ಹಿಂದಿ ಭಾಷೆಗೆ ವಿರೋಧ, ಜೈಲು ಪಾಲಾದ ಕರವೇ ಸಂಘಟನೆ ಕಾರ್ಯಕರ್ತರು. ನಲವತ್ತೊಂದು ಕಾರ್ಯಕರ್ತರನ್ನ ಬಂಧಿಸಿ ಮೆಡಿಕಲ್ ಟೆಸ್ಟ್ ಮಾಡಿಸಿದ ಹೈಗ್ರೌಂಡ್ ಪೊಲೀಸರು. ಮೆಡಿಕಲ್ ಟೆಸ್ಟ್ ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದ ಪೊಲೀಸರು. ಕೋರಮಂಗಲದ ನ್ಯಾಯಾಧೀಶರ ನಿವಾಸದ ಮುಂದೆ ಕರವೇ ಮುಖಂಡರು ಹಾಜರ್. ಸದ್ಯ ಬಂಧಿತ ನಲವತ್ತೊಂದು ಕರವೇ ಕಾರ್ಯಕರ್ತರಿಗೆ ನ್ಯಾಯಾಂಗ ಬಂಧನ ವಿಧಿಸಿದ ಜಡ್ಜ್. ಹದಿನಾಲ್ಕು ದಿನಗಳ ಕಾಲ ಕರವೇ ಸಂಘಟನೆಯ ನಲವತ್ತೊಂದು ಕಾರ್ಯಕರ್ತರಿಗೆ ನ್ಯಾಯಾಂಗ ಬಂಧನ. ಕರವೇ ನಲವತ್ತೊಂದು ಜನರ ಬಂಧನದ ಹಿನ್ನೆಲೆಯಲ್ಲಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅನೇಕ ರಾಜ್ಯಗಳಲ್ಲಿ ಬಲವಂತದ ಹಿಂದಿ ಹೇರಿಕೆ ಖಂಡಿಸಲಾಗ್ತಾ ಇದೆ. ಕಲ್ಕತ್ತಾದಲ್ಲಿ ದೊಡ್ಡ ರ್ಯಾಲಿ ನಡೀತು, ದ್ವಿಭಾಷಾ ಸಾಕು, ತ್ರಿಭಾಷಾ ಬೇಡ ಅಂತ. ಕರ್ನಾಟಕ ರಕ್ಷಣಾ ವೇದಿಕೆ ಇಪ್ಪತ್ತಾರು ವರ್ಷಗಳಿಂದ ಹಿಂದಿ ವಿರುದ್ಧ ಹೋರಾಟ ಮಾಡ್ತಾ ಇದೆ. ಒಳಸಂಚುಗಳ ಮೂಲಕ ಬಲವಂತವಾಗಿ ಹಿಂದಿ ಹೇರಿಕೆಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ನನ್ನ ಭಾಷೆ ನನ್ನ ನಾಡು ಅಂತ ಜೈಲಿಗೆ ಹೋದವರು ಯಾವುದೇ ಕಾರಣಕ್ಕೂ ಅಂಜಬಾರದು. ಲಕ್ಷ ಲಕ್ಷ ಕರವೇ ಕಾರ್ಯಕರ್ತರಿಗೆ ಧೈರ್ಯ ತುಂಬಿದ್ದಾರೆ ರಾಜ್ಯಾಧ್ಯಕ್ಷ ನಾರಾಯಣಗೌಡ.
ಏಳಿಗೆ ಏಳು ಧಿಕ್ಕಾರ. ಹೋರಾಟಗಾರರ ಬಂಧಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಏಳು ಧಿಕ್ಕಾರ. ಹೋರಾಟಗಾರರ ಬಂಧಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಏಳು ಧಿಕ್ಕಾರ. ಹೋರಾಟಗಾರರ ಬಂಧಿಸುವ ರಾಜ್ಯ ಸರ್ಕಾರಕ್ಕೆ ಏಳು ಧಿಕ್ಕಾರ. ಇಂಥ ಕಾರ್ಯಕ್ರಮವನ್ನು ಆಯೋಜಿಸುತ್ತಿರುವ ಸಿಬ್ಬಂದಿಗೆ ಏಳು ಧಿಕ್ಕಾರ. ಇಂಥ ಹಿಂದಿ ಕಾರ್ಯಕ್ರಮ ಆಯೋಜಿಸುತ್ತಿರುವ ಇಂಥ ಹೋಟೆಲ್ಗೆ ಏಳು ಧಿಕ್ಕಾರ.